ಹಾಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನನ್ನ ಕತೆ ನನ್ನ ಜೊತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಪಾಪ ರಾಮಣ್ಣ ಏನು ತಪ್ಪು ಮಾಡದೇ ಇರುವಂತ ಅಮಾಯಕ ಪಾಪಿಗಳು ಇವನು ರಾಣ ಮತ್ತೆ ಸಾಕ್ಷಿ ಅವ್ನ್ ಕರ್ಸ್ಬಿಟ್ಟು ಅವಮಾನ ಮಾಡಕ್ ಶುರು ಮಾಡ್ತಾರೆ. ಪಾಪ ಅಯ್ಯೋ ಅನ್ಸುತ್ತೆ ಆ ದೃಶ್ಯ ನೋಡ್ತಾ ಇದ್ರೆ. ಕೇಳ್ತಾರೆ ರಾಮಣ್ಣ, ನಾನೇನ್ ಮಾಡಿದೀನಿ ಅಂತದನ್ನ ಅಂತ ಹೇಳಿ, ನಾನೇನ್ ತಪ್ಪು ಮಾಡಿದೀನಿ ಅಂತ ನನ್ನ ಮೇಲೆ ಇಷ್ಟು ರೂಡಾಗಿ ಬಿಹೇವ್ ಮಾಡ್ತಾ ಇದ್ದೀರಾ ಅಂತ ಅಂದಾಗ ಅದಕ್ಕೆ ಪಾಪಿ ಅವಳು ಸಾಕ್ಷಿ ಹೇಳ್ತಾಳೆ, ನೀನ್ ಮಾಡಿಲ್ಲ, ನಿನ್ ಮಗ ನನ್ನನ್ನ ನನ್ ಡ್ಯಾಡಿನ ಅವಮಾನ ಮಾಡಿದಾನೆ, ನಿಂಗೆಲ್ಲ ಅವ್ರೇ ಅವನೇನ್ ಬಟ್ಟೆ ಅವ್ನ್ ಬಟ್ಟೆ ಬಿಚ್ಸಕ್ ಹೋಗಿದ್ದ ಪಾಪ, ಇಲ್ಲ. ಆದ್ರೆ ಪಾಪಿಗಳಿಬ್ರು ಸೇರ್ಕೊಂಡು ಆ ಜೊತೆನಲ್ಲಿರೋ ಆ ಚೇಲಗಳಿಗೆ ಹೇಳಿ ಬಟ್ಟೆ ಎಲ್ಲ ಬಿಚ್ಚಿಸ್ಬಿಡ್ತಾರೆ. ಪಾಪ ಅಯ್ಯೋ ಅನ್ಸುತ್ತೆ, ಅಷ್ಟು ಹಿಂಸೆ ಕೊಡ್ತಾರೆ ರಾಮಣ್ಣನಿಗೆ. ಆದ್ರೆ ಇದ್ಯಾವುದ್ರ ಅರಿವು ಕೂಡ ಇರೋದಿಲ್ಲ. ಮನೆಯಲ್ಲಿ ಹೋಗ್ಬೇಡ ಹೋಗ್ಬೇಡ ಅಂತ ಎಷ್ಟು ಬಲವಂತ ಮಾಡಿದ್ರು. ಜೊತೆಗೆ ಸಂಗೀತ ಅವರು ಕೂಡ ಹುಷಾರಿಲ್ಲ ಅನ್ನೋ ರೀತಿನಲ್ಲೇ ನಾಟಕ ಆಡಿದ್ರು, ತಲೆ ಸುತ್ತುತ್ತಾ ಇದೆ ನನಗೆ ಆಗ್ತಾ ಇಲ್ಲ ಅಂತ ಹೇಳಿ. ಆಗ ಇಮ್ಮಿಡಿಯೇಟ್ ಆಗಿ ಡಾಕ್ಟರ್ ಕರೆಸಿದಾಗ ಡಾಕ್ಟರ್ ಕೂಡ ಹೇಳ್ತಾರೆ, ಏನೋ ಸ್ವಲ್ಪ ಟೆನ್ಷನ್ ತಗೊಂಡಿದ್ದಾರೆ, ಹಂಗಾಗಿ ನೀವೆಲ್ಲ ಟ್ಯಾಬ್ಲೆಟ್ ಎಲ್ಲ ಕರೆಕ್ಟ್ ಆಗಿ ತಗೋತಿದ್ದೀರಾ ಕ್ಯಾಲ್ಸಿಯಂದೆಲ್ಲ ಅಂದಾಗ, ಹ್ಞೂ ಡಾಕ್ಟರ್ ತಗೋತಾ ಇದೀನಿ ಅಂತ ಹೇಳಿ ಸಂಗೀತ ಅಂತಾರೆ. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ಟೆನ್ಷನ್ ಜಾಸ್ತಿ ತಗೊಂಡಿದ್ರೆ ಜೋಪಾನ ನೋಡ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ ಸರಿ ಅಜಿತ್ತು ಮತ್ತೆ ಆ ಎಲ್ಲ ಮನೆಯವರೆಲ್ಲರೂ ಕೂಡ ಇರ್ತಾರೆ. ಇದ್ದಾಗ ಅಜಿತ್ತು, ಯಾಕಮ್ಮ ಅಂತ ಟೆನ್ಷನ್ ಏನಮ್ಮ ನಿನಗೆ? ಅದಕ್ಕೆ ಸಂಗೀತ ಹೇಳ್ತಾರೆ, ಇನ್ನೇನು ಮತ್ತೆ ನಿಮ್ಮ ಅಪ್ಪನ ಹೋಗ್ಬೇಡ ಹೋಗ್ಬೇಡ ಅಂದ್ರು ಕೂಡ ನೋಡು ಹೆಂಗ್ ಹೊರಟ್ ನಿಂತಿದ್ದಾರೆ, ಹೋಗ್ಬಿಡಿ ಕಣ್ರಿ ಅಂದಾಗ ರಾಮಣ್ಣ ಆಯ್ತು ಬಿಡು ಸರಿ ಹೋಗೋದಿಲ್ಲ ಅಂತ ಹೇಳಿ ಪಾಪ ಕೂತಿರ್ತಾರೆ ಜೊತೆನಲ್ಲಿ ಅವರು ಕೂಡ. ಅಷ್ಟರಲ್ಲಿ ಅಜಿತ್ತು ಭೂಮಿನ ರೆಡಿ ಮಾಡ್ಬೇಕಾಗಿರ್ತದೆ. ಭೂಮಿ ತನಿಖೆ ಮಾಡಕ್ ಶುರು ಮಾಡ್ತಾಳೆ, ನೀವ್ ಇಷ್ಟೆಲ್ಲ ಮಾಡ್ಬೇಕಿತ್ತ ಅಂತ ಅಂದಾಗ, ಕೆಂಡ ತುಣಿದು ನನ್ನನ್ನ ಬದುಕ್ಸೋಕ್ ಇಷ್ಟೆಲ್ಲ ಸಾಹಸ ಮಾಡಿದಿರಲ್ಲ ಅಂದಾಗ ಅದಕ್ಕೆ ಹೇಳ್ತಾರೆ ಅಜಿತ್ತು, ಅಲ್ಲ ನೋಡು, ಒಬ್ಬ ಡಾಕ್ಟರ್ ಆಗ್ಲಿ ಪೊಲೀಸ್ ಅಧಿಕಾರಿ ಆಗ್ಲಿ ಅದು ಎಂತ ಉನ್ನತ ಹುದ್ದೆನಲ್ಲಿರ್ಲಿ ಅದು ಹೇಗೆ ಇರ್ಲಿ, ಅವರು ಹೆಂಡತಿಗೆ ಕಷ್ಟ ಇಂತ ಸಮಸ್ಯೆ ಆಗಿದೆ ಅಂತ ಅಂದಾಗ ಇನ್ನೇನು ಕಂಡು ಬರೋದಿಲ್ಲ. ಮೊದಲು ಭಗವಂತನನ್ನೇ ನಾವು ಸ್ಮರಿಸೋಕೆ ಮೊದಲು ಮಾಡೋದು, ಅವನೇ ನಮ್ಗೆ ದಾರಿ ತೋರ್ಸೋದು. ಹಾಗಾಗಿ ದೇವ್ರೇ ನಮಗೆ ಕಣ್ಮುಂದೆ ಬರುವಂತದ್ದು. ಹಾಗಾಗಿ ದೇವ್ರ ಮುಂದೆ ಹೋಗಿ ಬೇಡ್ಲಿಕ್ಕೆ ಶುರು ಮಾಡಿದೆ, ಹೇಗಾದ್ರೂ ಮಾಡಿ ಭೂಮಿನ ಬದುಕ್ಸ್ಕೊಡಪ್ಪ ಅಂತ ಹೇಳಿ. ತಪ್ಪ ದೇವ್ರಿಗೆ ಹರಕೆ ಸಲ್ಸಿದ್ ತಪ್ಪ? ಅದಕ್ ಭೂಮಿ ಹೇಳ್ತಾಳೆ, ಹಂಗಲ್ಲ, ಆದ್ರೂ ಇಂಥ ಸಾಹಸಕ್ಕೆ ಕೈ ಹಾಕಿದಿರಲ್ಲ, ಕೆಂಡ ಎಲ್ಲ ತುಣಿದು ಅಷ್ಟು ಭಯಂಕರವಾಗಿ ಹರಕೆ ತೀರ್ಸಿದಿರಲ್ಲ ಅಂದಾಗ ಅಜಿತ್ ಹೇಳ್ತಾನೆ, ಹೌದು ಮತ್ತೆ ನನ್ನ ಹೆಂಡತಿ ಪ್ರಾಣ ಉಳಿಬೇಕು ಅಂದಾಗ ನನಗೆ ದೇವ್ರ ಹತ್ರ ಬೇಡ್ಕೊಳ್ಳೋದು ಒಂದೇ ಇದ್ದಿದ್ದು, ದೇವ್ರೇ ನನಗೆ ಪರಿಹಾರ ಸೂಚಿಸ್ತಿದ್ದು, ಹಾಗಾಗಿ ಆ ಭಗವಂತನ ಬೇಡ್ಕೊಂಡೆ, ಆ ಭಗವಂತ ನನಗೆ ವರ ನೀಡ್ದ ಅಂತ ಹೇಳಿ ಹೇಳ್ತಾನೆ ಅಜಿತ್. ಸರಿ ಸತ್ಯ ನಾನು ಬರ್ತೀನಪ್ಪ ಅಂತ ಹೇಳಿ ಹೊರಟೋಗ್ತಾನೆ ಬಫೂನ್ ಸತ್ಯ ಅವನು. ಇನ್ನು ಬೆಳಗಾಗುತ್ತೆ. ಬೆಳಗಾಗ್ತಿದ್ದಾಗೇನೆ ಭೂಮಿ ಅಷ್ಟ್ರಲ್ಲಿ ಇಲ್ಲಾಗ್ಲಿ ಇನ್ನೊಂದು I drama ಶುರುವಾಗ್ತದೆ. ಅಪ್ಪು ಹೋಗಿ ಮತ್ತೆ ಚಾಡಿ ಹೇಳಕ್ ಶುರು ಮಾಡ್ತಾಳೆ, ಅಲ್ಲ ಮನಸ್ವಿನಿ ಏನಾಗಿದೆ ಇವ್ರಿಗೆಲ್ಲ, ನಿನ್ಗೇನು ಮನಸ್ಸಲ್ಲಿ ಒಂಥರ ತಳಮಳ ಆಗ್ತಾ ಇಲ್ವಾ? ಇಲ್ಲಿ ಅಜ್ಜಿನೂ ಹಂಗೆ ಆಡ್ತಾರೆ, ಮಾವನೂ ಹಂಗೆ ಆಡ್ತಾರೆ, ಅಪ್ಪ ಅಮ್ಮ ಎಲ್ರು ಕೂಡ ಅವಳ ಪರನೇ ಇದ್ ಮಾಡ್ತಾರೆ, ಇದೇನಾಗಿದೆ ಇವ್ರಿಗೆ ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ದೇವಯಾನಿ ಅಂತಾಳೆ, ಇದಕ್ಕೆಲ್ಲ ಅಂತ್ಯ ಆಡ್ಬೇಕು, ಅದಕ್ಕೆ ನಾನು ಇದೆಲ್ಲ ನೋಡಕ್ಕಾಗಲ್ಲ ಅಂತಲೇ ನಾನು ಅವಳನ್ನ ಅಲ್ಲೇ ಇಟ್ಟಿರೋದು, ನಾನು ಅಂಜುನ ಬಹಳ ಬೇಸರ ಪಟ್ಕೊಳ್ತಾಳೆ, ಈಗ್ಲೇ ಕರ್ಸೋದ್ ಬೇಡ ಅಂತ ಹೇಳಿ ದೇವಯಾನಿ ಅಂತಾಳೆ.
ಸರಿ, ಇಲ್ಲಿ ಬೆಳಗಾಗ್ತದೆ. ಬೆಳಗಾಗ್ತಿದ್ದಾಗೇನೆ ಅಜಿತ್ತು ಅವಳಿಗೆ ಹಲ್ ಬ್ರಷ್ ಎಲ್ಲ ಮಾಡಿಸ್ತಾ ಇರ್ತಾನೆ. ನೋಡು, ಹೆಂಡತಿಗೆ ಎಷ್ಟೊಂದ್ ಸೇವೆ ಮಾಡ್ತಾ ಇದೀನಿ, ಮುಖ ತೊಳಿ, ಹಲ್ ಬ್ರಷ್ ಮಾಡು, ಅವಳನ್ನ ಸಿದ್ಧಗೊಳಿಸು, ಎಲ್ಲ ಮಾಡ್ತಾ ಇದೀನಿ ಹೆಂಡತಿಗೆ, ಹೌದಲ್ವಾ ಗಂಡನಾಗಿ ಅಂದಾಗ ಭೂಮಿ, ಏನ್ ಸಾಹೇಬ್ರೆ ನೀವು ಇಷ್ಟೆಲ್ಲ ಪಾಪ ಮಾಡ್ಬೇಕಾಯ್ತು. ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ನೀನು ಹೇಗೆ ನಿನ್ನ ಪ್ರಾಣನೂ ಕೂಡ ಲೆಕ್ಕಿಸ್ದೆ ರಾಣ ಹತ್ರ ಹೋಗಿ ನಿಂತ್ಕೊಂಡು ಎದೆಯೊಡ್ಡಿ ನೀನು ಗುಂಡಿಗೆ ಬಲಿ ಆಗ್ಬೇಕಾಗಿತ್ತಲ್ವಾ, ಆ ಪ್ರಾಣಾಪಾಯದಿಂದ ಹೊರಬಂದಿದೀಯ. ಹಾಗೆ ನಾವು ಕೂಡ ಇಷ್ಟು ನಿನ್ನ ಸೇವೆ ಮಾಡಿದ್ರೆ ಏನ್ ತಪ್ಪಿಲ್ಲ, ನಾನು ಗಂಡನಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅಜಿತ್ತು ಅವಳಿಗಷ್ಟು ಪ್ರೀತಿಯಿಂದ ಅವಳಿಗೆ ಎಲ್ಲ ಸೇವೆನೂ ಕೂಡ ಮಾಡ್ತಾರೆ. ಸರಿ, ನಿಧಾನಕ್ಕೆ ಕರ್ಕ ಬರ್ತಾ ಕೆಳಗೆ ಪೂಜೆ ನಡೀತಾ ಇರುತ್ತೆ. ಎಲ್ಲ ಪೂಜೆಗೆ ಸಿದ್ಧತೆ ನಡೆದಿರ್ತದೆ. ಸಂಗೀತ ಇದ್ದವರು ಭೂಮಿನ, ಏನ್ ಭೂಮಿ ಹೇಗಿದೆ ಗಾಯ ಅಂದಾಗ ಭೂಮಿ ಸಿಟ್ ಮಾಡ್ಕೊಳ್ತಾಳೆ. ಅದಕ್ಕೆ ಸಂಗೀತದ ಅಲ್ಲಮ್ಮ ಗಾಯ ಹೇಗಿದೆ ಅಂತ ಕೇಳಿ ಸಿಟ್ ಮಾಡ್ಕೊಳ್ತಿದ್ಯಲ್ಲ ಅಂದಾಗ ಭೂಮಿ ಹೇಳ್ತಾಳೆ, ಇನ್ನೇನತ್ತೆ ಮತ್ತೆ ಎಲ್ಲ ಗಾಯ ಹೇಗಿದೆ ಹೇಗಿದೆ ಅಂತೀರ, ನೀನ್ ಹೇಗಿದೀಯ ಅಂತ ಒಬ್ರು ವಿಚಾರಿಸ್ತಿಲ್ವಲ್ಲ ಅಂದಾಗ ಸಂಗೀತ ಅಯ್ಯೋ ಹೌದಲ್ವಾ ಹೇಗಿದೀಯ ಭೂಮಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಇನ್ನೇನತ್ತೆ ಹೇಗಿರೋದತ್ತೆ, ನನಗೆ ಬಹಳ ಸುಸ್ತು ಅನ್ಸುತ್ತೆ ಅಂದಾಗ ಸಂಗೀತ ಅವರು, ಹೆದರ್ಕೋಬೇಡ, ನಾನು ಒಳ್ಳೆ ರುಚಿ ರುಚಿಯಾಗಿ ಒಳ್ಳೆ ಫುಡ್ ಮಾಡ್ಕೊಡ್ತೀನಿ, ಶಕ್ತಿ ಬರೋಂಗೆ ಸುಮ್ನಿರು, ಇವತ್ ಮಾಡ್ಕೊಡ್ತೀನಿ ಅಂತಾರೆ. ಅಷ್ಟೊತ್ತಿಗೆ ರಾಮಣ್ಣನ ಕಡೆ ನೋಡ್ಬಿಟ್ಟು, ಇವತ್ತಾಗಲ್ಲಮ್ಮ ಸ್ವಲ್ಪ ತಲೆ ಸುತ್ತಿದೆ ಅಂದಾಗ ರಾಮಣ್ಣ ಅವರು, ಸಂಗೀತ ಯಾಕೆ ನಾಟಕ ಆಡ್ತಾ ಇದೀಯಾ, ಚೆನ್ನಾಗೇ ಇದೀಯಾ, ಆಕ್ಟಿವ್ ಆಗಿ ಓಡಾಡ್ತಾ ಇದೀಯಾ, ಸುಮ್ಮನೆ ನಾಟಕ ಆಡ್ತಾ ಇದೀಯಲ್ಲ ಅಂತ ಹೇಳಿ ಹೇಳ್ತಾರೆ. ಆದ್ರೂ ಕೂಡ ಸಂಗೀತ ತಡಿಯಕ್ ನೋಡ್ತಾರೆ. ಪಾಪ ರಾಮಣ್ಣ ಅಲ್ಲೋಗಿ ಸಿಕ್ಕಾಕೊಳ್ತಾರೆ. ಪಾಪ ಇಲ್ಲದ ರೀತಿನಲ್ಲಿ ಅವರನ್ನ ನಿಷ್ಕೃಷ್ಟವಾಗಿ ನಡ್ಸ್ಕೊಂಡು ಅವಮಾನ ಮಾಡ್ತಾರೆ. ಮುಂದೆ ಏನಾಗುತ್ತೆ ಅನ್ನೋದೇ ಕುತೂಹಲ. ರಾಮಣ್ಣ ಏನಾದ್ರೂ ಅವರ ಸಂಗೀತನ ಅಂದ್ರೆ ದೇವಯಾನಿ ಗಂಡ ಅನಾಹುತಕ್ಕೀಡಾದಾಗೆ ಪಾಪ ಆತನು ಏನಾದ್ರು ಅಂತ ಸನ್ನಿವೇಶಕ್ಕೆ ಗುರಿ ಆಗ್ತಾರ ಇಲ್ಲ, ಎಲ್ಲ ಸುಖಾಂತ್ಯ ಆಗ್ತದ. ಈ ಸುದ್ದಿ ಅಜಿತ್ಗ್ ಗೊತ್ತಾಗ್ತದೆ. ಅಜಿತ್ ಕೆಂಡಾಮಂಡಲ ಆಗೋಗ್ತಾನೆ. ನಮ್ಮಪ್ಪನ ಈ ರೀತಿ ಅವಮಾನ ಮಾಡಿದರೆ ಆ ಅಪ್ಪ ಮಗ ಮಗಳು ಸೇರ್ಕೊಂಡು ಸುಮ್ಮನೆ ಬಿಡೋದಿಲ್ಲ. ಇದೆಲ್ಲ ಆಗ್ತಾ ಇರೋದು ಸತ್ಯನಿಂದಾನೆ. ಇಂತಹ ಒಂದು ಸಂಚಿಕೆಯನ್ನು ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.